ಸಾಲಿಗ್ರಾಮದಲ್ಲಿ ಪಾರಾಸ್ ಪೃಥ್ವಿ ಜುವೆಲ್ಲರ್ಸ್ ಅತಿದೊಡ್ಡ ಚಿನ್ನಾಭರಣ ಪ್ರದರ್ಶನ ಮತ್ತು ಮಾರಾಟ ಮಾಜಿ ಮೂಡ ಅಧ್ಯಕ್ಷರು ಮತ್ತು ಉದ್ಯಮಿಗಳು ಎಚ್ ಎನ್ ವಿಜಯಕುಮಾರ್ ಅವರು ಉದ್ಘಾಟನೆ. ಹೌದು, ಪಟ್ಟಣದ ಬಾಹುಬಲಿ ಭವನದಲ್ಲಿ ಪೃಥ್ವಿ ಜ್ಯುವೆಲ್ಲರ್ಸ್ ವತಿಯಿಂದ ನಾಲ್ಕನೇ ಬಾರಿಗೆ ಆಯೋಜಿಸಲಾದ ಚಿನ್ನ, ಬೆಳ್ಳಿ ಮತ್ತು ವಜ್ರಾಭರಣಗಳ ವಿಶೇಷ ಪ್ರದರ್ಶನ ಹಾಗೂ ಮಾರಾಟವನ್ನು ಪ್ರಾರಂಭ ಮಾಡಲಾಯಿತು. ಕಾರ್ಯಕ್ರಮವನ್ನು ಮಾಜಿ ಮೂಡ ಅಧ್ಯಕ್ಷರು ಮತ್ತು ಉದ್ಯಮಿ ಎಚ್ ಎನ್ ವಿಜಯಕುಮಾರ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಪೃಥ್ವಿ ಜ್ಯುವೆಲ್ಲರ್ಸ್ ಸಂಸ್ಥೆ ಪಟ್ಟಣದಲ್ಲಿ ನಿರಂತರವಾಗಿ ಗುಣಮಟ್ಟದ ಚಿನ್ನಾಭರಣಗಳನ್ನು ಗ್ರಾಹಕರಿಗೆ ನೀಡುತ್ತಿರುವುದು ಶ್ಲಾಘನೀಯ. ಪೃಥ್ವಿ ಜ್ಯುವೆಲ್ಲರ್ಸ್ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬ್ರಾಂಚ್ಗಳನ್ನು ತೆರೆದು ಇನ್ನೂ ಉನ್ನತ ಮಟ್ಟಕ್ಕೆ ತಲುಪಿ ಗ್ರಾಮೀಣ ಭಾಗದ ಜನರಿಗೂ ಸುಲಭ ರೀತಿಯಲ್ಲಿ ಚಿನ್ನಾಭರಣಗಳನ್ನು ಖರೀದಿಸುವ ಹಾಗೆ ಕಾರ್ಯಕ್ರಮ ಯೋಜನೆಗಳನ್ನು ರೂಪಿಸಲಿ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಸುವರ್ಣ ವೆಂಕಟೇಶ್, ಪೃಥ್ವಿ ಜ್ಯುವೆಲ್ಸ್ ಮಾಲೀಕ ಸಮರತ್ ಲಾಲ್ ದಕ್, ಮೆಡಿಕಲ್ ರಾಜಣ್ಣ, ಪತ್ರ ಬರಹಗಾರ ರಾಜೀವ್ ತುಕಾರಾಂ, ರಾಜ್ಯ ರೈತ ಸಂಘದ ಅಧ್ಯಕ್ಷ ಎಸ್ ಬಿ ಶೇಖರ್, ನಗರಾಧ್ಯಕ್ಷ ಕೃಷ್ಣೇಗೌಡ, ಕುಪ್ಪಳ್ಳಿ ಸೋಮಶೇಖರ್, ಸರ್ದಾರ್ ಪಾಷಾ, ದಿವ್ಯಾ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಶಶಿಕಲಾ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಚಿದಾನಂದ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಧುಚಂದ್ರ, ಜ್ಯೋತಿ ಜೈಸೇನ್, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷೆ ಸುಧಾ ರೇವಣ್ಣ, ನಾಗರಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಈ ಪ್ರದರ್ಶನವು ಸೆಪ್ಟೆಂಬರ್ ಒಂದರವರೆಗೆ ಸಾರ್ವಜನಿಕರ ವೀಕ್ಷಣೆ ಮತ್ತು ಖರೀದಿಗೆ ಮುಕ್ತವಾಗಿರಲಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ.
ಸಾಲಿಗ್ರಾಮದಲ್ಲಿ ಪೃಥ್ವಿ ಜ್ಯುವೆಲರ್ಸ್ ಒಂದು ಶೋ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಹಾಗೂ ಇಲ್ಲೆಲ್ಲ ಬಂದಿರ್ತಕ್ಕಂಥ ನಮ್ಮ ಸ್ನೇಹಿತರಾದ ಮಧುಚಂದ್ರ ಅವರೇ, ಮೆಡಿಕಲ್ ರಾಜಣ್ಣ ಅವರೇ, ಮತ್ತು ಸಾಲಿಗ್ರಾಮ ಸಾಲಿಗ್ರಾಮ ತಾಲೂಕು ಮತ್ತು ಗ್ರಾಮದ ಅಧ್ಯಕ್ಷರಾದ ಸುವರ್ಣ ವೆಂಕಟೇಶ್ ಅವರು, ಶುಭ ಇದು ಮಾಡ್ತಾ, ಇದು ಈಗ ಐದು ಬ್ರ್ಯಾಂಚ್ ಇದೆಯಂತೆ. ಇನ್ನು ಮುಂದೇನು ಇವ್ರದ್ದು ಐದಿರೋದು ಹತ್ತಾಗಲಿ, ಹತ್ತಿರೋದು ಇಪ್ಪತ್ತಾಗಲಿ, ಬೆಳೀಲಿ ಅಂತ ಆಶಿಸ್ತಾ, ನಮ್ಮನ್ನು ಇಲ್ಲಿ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆಯ್ತು.